ಓ ಯಾಕೋ ಅತ್ತಿಗೆ ಹಾಗೂ ಮೈದನ ಏನು ಚಿಂತಾಜನಕವಾಗಿ ಚಿಂತೆ ಮಾಡ್ಕೊತು ಹೊಲದಲ್ಲಿ ನಿಂತಿದ್ದೀರಲ್ಲ?
ಏನೂ ಇಲ್ಲ, ಇವನು ಕಾಲೇಜಿನಲ್ಲಿ ಒಬ್ಳನ್ನ ಪ್ರೀತಿ ಮಾಡ್ತಿದ್ದಾನಂತೆ.
ಏನು ತಮ್ಮ ಪ್ರೀತಿ ಮಾಡಿದ್ದಾನಂತ?
ಹೌದು, ಅವಳನ್ನು ಮದುವೆ ಆಗ್ತೀನಿ ಅಂತ ಮಾತು ಕೂಡ ಕೊಟ್ಟು ಬಂದಿದ್ದಾನೆ.
ಈ ಓದು ವಯಸ್ಸಿನಲ್ಲಿ ಪ್ರೀತಿ ಇದೆಲ್ಲ ಯಾಕೋ?
ನೋಡಿ, ನಮಗಂಕೂ ಮಕ್ಕಳಿಲ್ಲ, ಅವನು ಮಗನ ಸಮಾನ ಇದ್ದಾನೆ. ನಮಗಾದ್ರೂ ಯಾರಿದ್ದಾರೆ ಹೇಳಿ? ಅವನ ಜೀವನವೇ ನಮಗ್ ಮುಖ್ಯ. ಹೀಗಿರುವಾಗ ಅವನ ಆಸೆನ ನಿರಾಸೆ ಮಾಡುವುದು ಬೇಡ.
ಹೋಗ್ಲಿ ಗೌರಿ, ಅವನ ಆಸೆಯಂತೆ ಮದುವೆಗೆ ಒಪ್ಪಿಕೊಂಡಿರಾತು. ಆ ಹುಡುಗಿ ಯಾರು ಅಂತ?
ಹುಡುಗಿ ಈ ಊರಿನ ಸಾಹುಕಾರನ ತಂಗಿ.
ಗೌರಿ, ಏನ್ ಹೇಳ್ತಾ ಇದೀಯ?
ಹೌದು, ಅವನು ಅವಳನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ದಾನೆ. ಅದಕ್ಕೆ ಅವನ ಜೀವನದ ಭವಿಷ್ಯ ನಿಮ್ಮ ಕೈಲಿದೆ.
ಬೇಡ ಗೌರಿ, ಬೇಡ. ಆ ಶಿವಪುತ್ರಪ್ಪ ಸಾವುಕಾರ ಅಂದ್ರೆ ಆ ಶಿವಪುತ್ರಪ್ಪ ನಮ್ಮ ಮನೆತನದ ಮೇಲೆ ಸರ್ಪಾಂತದ ಬಾಣ ಬಿಟ್ಟು ಸರ್ವನಾಶ ಮಾಡಲು ಹೊರಟಿದ್ದಾನೆ. ಬೇಡ ಗೌರಿ, ಬೇಡ. ಯಾಕಂದ್ರೆ ಈ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ಬದುಕ್ತಾ ಇದ್ದೀವಿ, ಒಳ್ಳೆ ಮಣಿತನ ಅಂತ ಅನ್ಸ್ಕೊಂಡಿದ್ದೀವಿ. ಈ ಶಿವರಾಮನ ಮಕ್ಕಳಂದ್ರೆ ಎಲ್ಲರೂ ಜನ ಮಾತಾಡ್ತಾರೆ, ಹುಟ್ಟ ಹುಟ್ಟಬೇಕು ಈ ಶಿವರಾಮ ಮಕ್ಕಳ ಹಾಗೆ ಅಂತ. ಈಗ ನಡೆಯುವಾಗ ನಾವು ಅವರ ಮನೆತನವನ್ನು ಮನೆತನದಲ್ಲಿ ಸಂಬಂಧ ಬೆಳೆಸಿ ಹಾಳಾಗುತ್ತೇವೆನ್ನಂತೂ ಕನಸು ಕಾಣ್ತಾ ಇದ್ದೀನಿ. ಬೇಡ
ಅಣ್ಣ, ನಾನು ಮದುವೆ ಆದ್ರೆ ಅವಳನ್ನೇ ಮದುವೆ ಆಗೋದು, ಇಲ್ಲ ಅಂದ್ರೆ ನಾನು ಏನಾದ್ರೂ ಮಾಡ್ಕೊಂಡ್ ಸಾಯ್ತೀನಿ.
ಪ್ರಕಾಶ.
ನೋಡಿ, ಅವನ ಆಸೆ ನಿರಾಶೆ ಮಾಡಬೇಡ. ಆದಷ್ಟು ಬೇಗ ಅವನ ಆಸೆನ ಪೂರೈಸಿ, ಅಷ್ಟೇ ಸಾಕು.
ಆಯ್ತು, ಯೋಗಿ ಬಯಸಿದ್ದೆ ಯೋಗಿಗೆ, ಜೋಗಿ ಬಯಸಿದ್ದೆ ಜೋಗಿಗೆ ಅಂದಾಗೆ ಇವತ್ತನೇ ಇವತ್ತನೇ ಆ ಗೌಡ್ರ ಮನೆಗೆ ಹೋಗಿ ಹೆಣ್ಣು ಕೇಳಿ ಬರುತ್ತೇನೆ.
ಹಾಗೆ ಆಗ್ಲಿ ರೀ, ಆದಷ್ಟು ಬೇಗ ಒಳ್ಳೆ ಕಾರ್ಯ ಆದ್ರೆ ಅಷ್ಟೇ ಸಾಕು.
ಆಯ್ತು ಗೌರಿ, ನೀವು ಮನೆಗೆ ನಡ್ರಿ, ನಾನು ಅಪ್ಪನನ್ನು ಕರೆದುಕೊಂಡು ಇವತ್ತೇ ಆ ಗೌಡ್ರ ಮನೆಗೆ ಹೋಗುತ್ತೇನೆ.
ಸರಿ ಪ್ರಕಾಶ.
ಆ ಗೌಡ ಅವಳ ತಂಗಿ ಸ್ವಂತ ತಂಗಿ ಅಲ್ಲ, ಯಾವಳೋ ಒಂದು ಪ್ರೇಷನ ಕರೆದುಕೊಂಡು ತನ್ನ ಮನೆಯಲ್ಲಿ ಇಟ್ಟುಕೊಂಡು ಸ್ವಂತ ತಂಗಿ ಎಂದು ನಟನೆ ಮಾಡ್ತಾ ಇದ್ದಾನೆ. ಆದ್ರೆ ಆ ಗೌಡನ ಮನೆ ಸಂಬಂಧ ಬೆಳೆಸಿದರೆ ನಮ್ಮ ಮನೆತನ ಮಣ್ಣು ಪಾಲಾಗುತ್ತೆ. ಆದ್ರೆ ನನ್ನ ತಮ್ಮನ ಆಸೆಯಂತೆ ಇವತ್ತು ನಾನು ಆ ಮನೆಗೆ ಹೆಣ್ಣು ಕೇಳಲೇ ಹೋಗಲೇಬೇಕು. ಹೌದು, ಇವತ್ತನೇ ಹೋಗುತ್ತೇನೆ. ಅಪ್ಪ, ಗೌಡ್ರು ಮನೆಯಲ್ಲಿದ್ದಂತೆ ಕಾಣ್ತಾ ಇಲ್ಲ. ಯಾರು ಅವರು ಸಾಕಿದ ನಾಯಿ ಕೂತಂತೆ ಕಾಣುತ್ತೆ. ಅವನೇ ವಿಚಾರಿಸಿದ್ರಾಯ್ತು.
ಏ ತಮ್ಮ,
ನಾವು ಹೋಪ ಹಂಗ್ಯಾಕ
ನಾ ಯಾರು ಹಾಗಿರ್ಲಿ, ಗೌಡ್ರ ಮನೆಯಲ್ಲಿದ್ದಾರನ?
ಗೌಡ್ರ ನಾನ ಗೌಡಿಗ
ಹೇ, ನಿನ್ನೇನು ಮಾಡೋದು ಗೌಡ? ಹೇ, ಗೌಡ್ರ ಮನೆಯಲ್ಲಿದ್ದಾರೆ. ಅವ್ರ ಹತ್ರ ಒಂದು ಮುಖ್ಯ
ಗೌಡ್ರ ಗೌಡ್ರ ಮನ್ಯಾಗಿಲ್ಲ ಅಂದ್ರ ನಾವ ಗೌಡ್ರಿಗೆ ಏನೈತಿ ಕೆಲಸ ಏನೈತನ ನನ್ ಮುಂದೆ ಹೇಳ.
ಅವ್ರ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಾಗಿದೆ.
ಅದ್ನ ನನ್ ಮುಂದೆ ಹೇಳ.
ಹೇ, ನಿನ್ನ ಜೊತೆ ಏನು ಮಾತಾ? ನಾನು ಗೌಡ್ರ ಜೊತೆ ಮಾತಾಡ್ಬೇಕು, ಅದಕ್ಕಾಗಿ ಗೌಡ್ರಿದ್ರೆ ಕರಿ ಮನೆಯಲ್ಲಿ.
ಗೌಡ್ರ ಇಲ್ಲ,
ಏ ತಮ್ಮ, ಯಾಕೆ ಸುಮ್ಮನೆ ತಲೆ ಹರಟಿ ಮಾಡ್ತಿ?
ಹೊರಗೆ ಹೋಗ್ಯಾರ.
ಗೌಡ್ರ ಜೋಡಿ ಮಾತಾಡ್ಬೇಕಾಗೈತಿ, ಗೌಡ್ರನ್ನ ಕರೆದು ಬಿಡು.
ಅದಕ್ಕೆ ಹೇಳ್ತೇನೆ, ಹೊರಗೆ ಹೋಗ್ಯಾರ ಗೌಡ್ರ.
ಅದೆಲ್ಲ ಮಾತು ಬಿಡು, ಮೊದಲ ಗೌಡ್ರನ್ನ ಕರಿ.
ಕರಿದೇನ್ರಿ? ಇಲ್ರಿ ಅವ್ರು.
ಅಪ್ಪ, ಇವಾಗ ಬಾಯಿ ಮಾತ್ಲೆ ಹೇಳಿದ್ರೆ ಕೇಳಲ್ಲ, ನಾನೇ ಹೋಗಿ ಗೌಡ್ರನ್ನ ಕರ್ಕೊಂಡ್ ಬರ್ತೀನಿ. ಹೇ ಸರಿ.
ಅಷ್ಟು ಮಾಡಪ್ಪ. ಗೌಡ್ರ ಪಗಾರ ಎಷ್ಟು ಕೊಡ್ತಾರ?
ಹಾ,
ಗೌಡ್ರ ಪಗಾರ ಎಷ್ಟು ಕೊಡ್ತಾರ ನನಗ?
ಇನ್ನೂರ್ ಮ್ಯಾಲ ಮುನ್ನೂರು ಕೊಡ್ತಾರೆ, ಮುನ್ನೂರು ಕೊಡ್ತಾರೆ.
ಇನ್ನೂರ ಮೇಲೆ ಮುನ್ನೂರ ಹಾಕೊಳಕ್ ಚಪ್ಪಲ ಕೊಡ್ತಿರ್ಬೋದ್ಲ?
ಇಲ್ಲ ಕೆರ ಕೊಟ್ಟಾರ ಈಗ ಒಂದ್ ಎರಡು
ಹೌದೌದು.
ನೋಡಮ್ಮ ವಸಂತಿ, ಗೌಡ್ರ ಎಲ್ಲಿ ಹೋಗಿದ್ದಾರೆ?
ಬರ್ತಾರನ?
ಆಯ್ತಮ್ಮ. ಗೌಡ್ರೆ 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 ಗೌಡ್ರೆ
ವಿಶ್ವ, ಇವಳು
ಗೌಡ್ರ ತಂಗಿ ವಾಸಂತಿ ಅಂತಪ್ಪ.
ಹಾ ಹಾ
ಹೌದಪ್ಪ, ಇವಳನ್ನು ನಮ್ಮ ತಮ್ಮ ಪ್ರಕಾಶ ಮನಸ್ಮನಾಗಿ ಪ್ರೀತಿ ಮಾಡಿದ್ದಾರೆ.
ಅವಳೇನಾ ಇವಳು?
ಹೌದು ಅಮ್ಮ, ನಿನ್ನ ಕೈಯಿಂದ ಸ್ವಲ್ಪ ನೀರು ತರ್ತೀಯ?
ಹೋ,
ಆಯ್ತ್ರಿ ಮಾಮರ, ನೀರ್ ತಗೊಂಬರ್ತೀನಿ.
ಓ ಓ ಬರ್ರಿ ಬರ್ರಿ ಬರ್ರಿ. ಏನಂದ್ರಿ ಮಾಮಾರ? ಇನ್ಯಾವಾಗ ಅದು ಮಾಮ?
ಇವಾಗ್ಲೇ.
ಈಗ ನೋಡಿ ಗೌಡ್ರ ಈಗ ರೀ, ಬರ್ರಿ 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 ಅವ್ರ. ಇವಾಗ ಪ್ಲಾಸ್ಟಿಕ್ ತೆರಿಯಾ ತಗೋಬರ್ರಿ.
ನಿಂದೇನೋ ಕಾರಬಾರ?
ನೀರ್ ನೀರ್ರಿ
ಅಲ್ಲ, ಆಕಿ ನನ್ನ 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 ಮಗನ ಹೆಂಡತಿಯಾಗಿ ಬರ್ತಾಳೆ ಇವತ್ತ.
ಈಕ್ರಿ ನಮ್ ಗೌಡ್ರ ಗೊತ್ತೈತಲ್ರಿ.
ಹೌದು, ಆ ಅದನ್ನ ಕೇಳಾಕ ಬಂದೀವಿ ನಾವೀಗ.
ಹಾ ಐತ್ ಬರ್ತಾರಗಪ್ಪ, ಪಕ್ಕ ಆಯ್ತು ನಿಮಗ, ಹಂಗ ಬಿಡಂಗಿಲ್ಲ ಅವ್ರು.
ಹಾ ಹಾ, ಆಳ್ ಆಳಾಗಿದ್ರಷ್ಟೇ ಚಂದ ಅದ.
ಗೌಡ್ರು ಇರ್ಲಿಲ್ಲ ಅಂದ್ರೆ ನಾವು ಗೌಡ್ರು, ಅವ್ರು ಬಂದ್ರ ಮಾತಾಡ್ತೀವ್ರಿ.
ಹೌದನ? ಆಯ್ತಾಯ್ತು.
ಅಪ್ಪ, ಅಪ್ಪ ಈ ನಾಯಿ ಜೊತೆ ಏನು ಮಾತು, ಗೌಡ್ರ ಜೊತೆ ಮಾತಾಡಿದ್ರಾಯ್ತು.
ಗೌಡ್ರೆ ಗೌಡ್ರೆ,
ಅಪ್ಪ ನೀರು ತೆಗೆದುಕೊ. ಗೌಡ್ರೆ, ಮನೆಗೆ ಬಂದ ಅತಿಥಿಗಳನ್ನು ಚೆನ್ನಾಗಿ ವಿಚಾರಿಸ ಕಲ್ತ್ಕೊಳ್ಳಿ.
ನನ್ನ ಮನೆಗೆ ನಿಮ್ಮಂತ ನಾಯಿಗಳಿಗೆ ಬಂದು ನೀರು ಕೊಡೋದು. ಯಾಕೋ ಗೋವಿಂದ, ಮನೇಲಿ ತಿಂದ್ರು ಕೂಳಿನ ಸೊಕ್ಕು ಹೆಚ್ಚಾಯ್ತಾ?
ಏ ಇಲ್ರಿ ಗೌಡ್ರ, ನಾ ಎಲ್ಲ ಬೇಡ ಅಂತೀನ್ರಿ. ಇವ್ ಏನು ಕೊಡ್ಲಿ ತಗೊಂಡ್ ಹಿರಿಯಾಡಕತ್ತೇನ್ರಿ.
ಲೇ,
ಇವ್ ಈಗ ದಾಳ ನೋಡ್ರಿ ಈಗ
ಎಂತೆಂಥ ಬಿಕಾರಿಗಳಿಗೆಲ್ಲ ನನ್ನ ಮನೇಲಿ ಕುಂದಿರ್ಸಿ ನೀರ್ ಕೊಡೋದ?
ನಾ ಏನ್ ಕುಂಡ್ಸಿಲ್ರಿ.
ಇವ್ರನ್ನ ಚಪ್ಪಲಿ ಎಲ್ಲಿ ಇಡ್ತೀವೋ ಅಲ್ಲೇ ಇಡ್ಬೇಕು.
ಗೌಡ್ರೆ, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ಮೊದಲು ಕಿಮ್ಮತ್ ಕೊಟ್ಟು ಮಾತಾಡೋದು ಕಲ್ತ್ಕೊಳ್ಳಿ.
ಲೇ, ನಿನಗೇನೋ ಮರ್ಯಾದೆ ಕೊಡ್ಬೇಕು ನಾನು? ನಿನ್ನಂತಸ್ತೇನು ನನ್ನಂತಸ್ತೇನು, ನಿನ್ನಂತ ಬಿಕಾರಿ ಮಾತೆಲ್ಲ ನಾನು ಕೇಳ್ಬೇಕ?
ಗೌಡ್ರೆ, ಮಾತಿಗೆ ಮಾತು ಬೆಳೆಸ್ಕೊತ ಅಂತ ಮಾತ ಬೆಳಿತಾವ. ಇರ್ಸ ಕ್ರಿಸ್ತ ಬೆಳಸಾಕು ಅಂತ ಇರಸ ಬೆಳಿತೈತಿ. ನನಗೂ ಗೊತ್ತೈತಿ, ಹೋಂತಿ ಕಾಟು ಒಟ್ರ ಎರ್ತಕ ಬೇಲಿ ತಕ, ಬೇಲಿಗೆ ಬೆಂಕಿ ಹಚ್ಚು ಮಗ ನಾನ. ಅದೆಲ್ಲ ನನಗೆ ಬೇಕಾಗಿಲ್ಲ. ನೇರವಾಗಿ ವಿಷಯಕ್ಕೆ ಬರ್ತಾನ. ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಾಗೈತಿ.
ಆ ಸರಿ ಸರಿ, ಏನು ಬಂದ ವಿಷಯ?
ಏನಿಲ್ಲ ಗೌಡ್ರೆ, ನಿಮ್ಮ ತಂಗಿ ವಾಸಂತಿ ಹಾಗೂ ನನ್ನ ತಮ್ಮ ಪ್ರಕಾಶ ಪರಸ್ಪರ ಪ್ರೀತಿ ಮಾಡಿದಾರಂತ, ಅದಕ್ಕಾಗಿ ಹೆಣ್ಣು ಕೇಳಲು ಬಂದೇನೆ.
ಏನು, ನನ್ನ ತಂಗಿ ವಾಸಂತಿ ನಿನ್ನ ತಮ್ಮನ್ನ ಪ್ರೀತಿ ಮಾಡೋದಾ? ಹೌದು ಗೌಡ್ರ. ಏನು ಬೊಗಳ್ತಾ ಇದೀಯೋ ನಾಯಿ?
ನೋಡ್ರಿ ಗೌಡ್ರ, ಇದ್ರಾಗ ಸುಳ್ಳು ನಾನು ಹೇಳಿದ್ರ ನಿಮ್ಮ ತಂಗಿನ ಕೇಳ್ರಿ. ವಾಸಂತಿ ಹೇಳುವ, ನಾನಿದ್ದೀನಿ, ನನ್ನ ತಮ್ಮನ ಮನಸಾರೆ ಪ್ರೀತಿ ಮಾಡಿದಿನಂತ ನೀನ್ ಅಣ್ಣನ ಮುಂದೆ ಹೇಳು.
ನನ್ನ ತಂಗಿ ನಾನು ಕೇಳೋದು ನನಗೆ ಚೆನ್ನಾಗಿ ಗೊತ್ತು, ನೀನ್ ಸುಮ್ನಿರು. ಏನಮ್ಮ ವಾಸಂತಿ, ಇವನ್ ಹೇಳ್ತಾ ಇರೋದು ನಿಜನಾ? ಇವ್ರ ತಮ್ಮನ್ನ ನೀನ್ ಪ್ರೀತಿ ಮಾಡ್ತಾ ಇದೀಯ?
ಹೌ ಹೌದಣ್ಣ.
ಶಬಾಷ್! ಕಾರಣದಿಂದ ಯಾರ ಮನೆಗೂ ಕಾಲಿಡಲ್ಲ ಅಂತ ಈ ವಿಶ್ವ ತಪ್ಪಿದ್ರೆ ನನ್ನ ಕತ್ ಕಡ್ದ ನಿಮ್ಮ ಪಾದದಾಗಿರ್ತನ್ರಿ. ಅದಕ್ಕಾಗಿ ನನ್ನ ತಮ್ಮನ ಮದುವೆ ಆಗತ್ತೈತಿ ಅಂತ ನಾನು ಸ್ವಲ್ಪ ನಿಮಗ ಮನ್ನಿಸಿ ತೆಗ್ಗಿಸಿ ಬಗ್ಗಿಸಿ ಮಾತಾಡಕತ್ತೀನಿ.
ಏಯ್ ಸರಿ ವಸಂತಿ, ಯಾಕೆ ಇಂಥ ನಿರ್ಧಾರ ತಗೊಂಡಿದೀಯ? ನಿನಗೇನಾದ್ರೂ ಮದುವೆ ಅನ್ನೋದೇ ಬೇಕಾದ್ರೆ ನಮ್ಮಂತ ಸಿಗ್ತಕ್ಕಂಥ ಗಂಡ ನೋಡಿ ಮದುವೆ ಮಾಡಿಸ್ತೀನಿ.
ಅಣ್ಣ, ಅವರು ಒಳ್ಳೆಯವ್ರದಾರೆ, ನನ್ ಚೆನ್ನಾಗಿ ನೋಡ್ಕೋತಾರೆ.
ಅಂದ್ರೆ ನೀನು ಸಂಪೂರ್ಣವಾಗಿ ಮದುವೆಗೆ ಒಪ್ಕೊಂಡಿದೀಯಾ ಅಂದಂಗಾಯ್ತು.
ಅಣ್ಣ, ಮನ್ಸಾರ ಪ್ರೀತಿ ಮಾಡಿದ್ದೀವಿ.
ಇಷ್ಟು ವರ್ಷ ಏನೇನೋ ಕೇಳಿದೆ, ನನ್ನ ತಂಗಿಗೆ ಇಷ್ಟ ಅಂತ ಎಲ್ಲ ಕೊಡ್ಸಿದೀನಿ. ಇವಾಗ ವಯಸ್ಸಿಗೆ ಬಂದಿದೀಯಾ, ಮದುವೆ ಮಾಡಿಸುವಂತ ಹೇಳ್ತಾ ಇದೀಯಾ, ಸರಿ, ನೀನ್ ಇಷ್ಟದಂತೆ ಆಗ್ಲಿ. ಬಿಕಾರಿನ ನೀನ್ ಇಷ್ಟಪಟ್ಟಿದೀಯಾ ಅಂದ್ರೆ ನೀನು ದೊಡ್ಡ ಗುಣ. ಆ ವಿಶ್ವ,
ಹೇಳಿ ಗೌಡ್ರೆ.
ಏನೋ ನನ್ನ ತಂಗಿ ಪ್ರೀತಿ ಮಾಡ್ತಾ ಇದ್ದಾಳಂತ ಈ ಮದುವೆಗೆ ಒಪ್ಕೊಳ್ತೀನಿ. ಆದ್ರೆ
ಆದ್ರೆ ಅದೆಂತ ಸೇರಿಲಿ, ಹೆಣ್ಮಕ್ಳು ಇಲ್ಲಿ ಬೇಡ. ವಾಸಂತಿ, ನೀನು ಒಳಗೆ ನಡಿಯಮ್ಮ.
ಆಯ್ತ್ರಿ.
ಅದೇನಂತ ಹೇಳಿ ಗೌಡ್ರೆ.
ವಿಶ್ವ, ಅದೇನಿಲ್ಲ, ನಿನ್ನ ತಮ್ಮ ಮತ್ತೆ ನನ್ನ ತಂಗಿ ಇಬ್ರು ಪ್ರೀತಿ ಮಾಡ್ತಾ ಇದ್ದಾರೆ, ಇಬ್ರು ಸೇರಿ ಮದುವೆ ಮಾಡಿಸ್ಬೇಕು, ಅದು ನಮ್ಮ ಕರ್ತವ್ಯ. ಆದ್ರೆ
ಆದ್ರೆ
ನಂದೊಂದು ಕಂಡೀಷನ್ ಇದೆ. ಆ ಕಂಡೀಷನ್ ನೀನು ಒಪ್ಕೊಂಡಿದ್ದಾದ್ರೆ ಮಾತ್ರ ನನ್ನ ತಂಗಿನ ನಿನ್ ತಮ್ಮ ಕೊಟ್ಟು ಮದುವೆ ಮಾಡಿಸ್ತೀನಿ.
ನೋಡ್ರಿ ಗೌಡ್ರ, ನಮ್ಮ ತಮ್ಮ ಆಸೆ ಪಟ್ಟಿದ್ದ ನಾನು ಯಾವತ್ತೂ ಅದನ್ನ ನಿರಾಸೆ ಮಾಡಿಲ್ಲ. ಅದ್ಯಾವ ಕಂಡೀಷನ್ ಅಂತ ಹೇಳಿ, ಒಂದು ಕಂಡೀಷನ್ ಯಾಕ ನೂರು.